So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಿಪ್ಪ? ಎಲ್ಲರೂ ಆರಾಮದ್ರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ನೀವು ತಮ್ನೇಲ್ನಾಗ ನೋಡಿದಿರಿ, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ ನಿಮ್ಮ ಒಂದು ಆಧಾರ್ ಕಾರ್ಡ್ ಏನೈತ್ಲೆ, ಅದು ಉದ್ದಕ್ಕೆ ಇರ್ತೈತ್ಲೆ, ಅದೀಗ ಇದನ್ನು ನೀವು ಆರಾಮಾಗಿ ಒಂದು ಎ ಟಿ ಎಮ್ ಸೈಜ್ನ್ಯಾಗ ಯಾವ ಥರ ಇದನ್ನು ಇಟ್ಕೊಳ್ಳೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತನು. ಇದನ್ನು ನೀವು ಇಟ್ಕೋಬೇಕಂದ್ರೆ ಯಾವ ಒಂದು ವೆಬ್ಸೈಟ್ನಾಗ ಹೋಗ್ಬೇಕು, ಯಾವ ಒಂದು ವೆಬ್ಸೈಟ್ನಾಗ ನೀವು ವಿಸಿಟ್ ಕೊಟ್ಟು ಈ ಒಂದು ಕೆಲಸನ ಮಾಡಬೇಕು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತನು. ಸೊ ಫ್ರೆಂಡ್ಸ್, ಇದು ಗೌರ್ಮೆಂಟ್ ಥ್ರೂ ವೆಬ್ಸೈಟ್, ಯಾವುದೇ ಥರ ದೋ ನಂಬರ್ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಅಲ್ಲ. ಈ ಒಂದು ಅಪ್ಲಿಕೇಶನ್ ಟ್ರಸ್ಟ್ಫುಲ್ ಐತಿ. ಈ ಒಂದು ಅಪ್ಲಿಕೇಶನ್ ಹೋಗ್ಬಿಟ್ಟು ಸಿಂಪಲ್ ಆಗಿ ಸ್ಟೆಪ್ಗಳು ಬರ್ತಾವೆ, ಅವುಗಳನ್ನ ನೀವು ಫಾಲೋ ಮಾಡಿದ್ರಪ್ಪ ಅಂದ್ರೆ ಆರಾಮಾಗಿ ಈ ಥರ ಇರೋ ಒಂದು ಆಧಾರ್ ಕಾರ್ಡ್ನ ನೀವು ಈ ಥರ ಮಾಡ್ಕೋಬೋದು. ನಾ ಇಲ್ಲಿ ತೋರ್ಸಾಕತ್ ನೋಡ್ಬೋದು ಸ್ಕ್ರೀನ್ ಮೇಲೆ. ಶಾರ್ಟಾಗಿ ನೀವು ಎ ಟಿ ಎಮ್ ಸೈಜ್ನಾಗ ನೀವು ಯಾವ ಥರ ಇದನ್ನು ಇಟ್ಕೊಳ್ಳೋದು ಅಂತೇಳಿ ತಿಳಿಸ್ಕೊಡ್ತಾನೆ. ಸೊ ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಿರಿ. ಪೇಷನ್ಸಿಂದ ನೋಡಿದ ಮೇಲೆ ವಿಡಿಯೋ ಏನಾರು ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸೊ ಫ್ರೆಂಡ್ಸ್, ಮತ್ತೆ ಮುಂದಿನ ಒಂದು ಟಾಪಿಕ್ನಾಗ ಇಂಥದ್ದು ಬೆಸ್ಟ್ ಒಂದು ಕಂಟೆಂಟ್ನ ತೊಗೊಂಬರ್ತಾನೆ. ಯಾವ್ದಾದ್ರು ಯಾವ್ದು ಬೇಕಾದಿರುವಲ್ದಾಗ ಅದು ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಏನೇ ಇರ್ಬಾರ್ದಾಗ ನಿಮ್ಮ ಪರ್ಸನಲ್ ಡಾಕ್ಯುಮೆಂಟ್ ಏನೇ ಇದ್ರೂ ಇಶ್ಯೂಸ್ ಇದ್ರೂ ಕಮೆಂಟ್ ಮಾಡುತ್ತಾ ಬರ್ರಿ, ಅವಕ್ಕೂ ಕೂಡ ರಿಪ್ಲೈ ಮಾಡ್ತಾನೆ. ಈ ಒಂದು ವಿಡಿಯೋ ಬಂದ್ಬಿಟ್ಟು ರಿಕ್ವೆಸ್ಟೆಡ್ ವಿಡಿಯೋ ಆಗೈತಿ. ಇದನ್ನು ಒಬ್ಬರು ನನ್ನ ಒಂದು ಆಡಿಯನ್ಸು ಕಮೆಂಟ್ ಮಾಡಿದ್ರು, ಆಧಾರ್ ಕಾರ್ಡ್ನ ನಾವು ಲಾಂಗಾಗಿ ಇಟ್ಕೊಂಡಿರ್ತೀವಿ, ಅದನ್ನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಯಾವ ಥರ ಅದನ್ನ ಪರ್ಸ್ನಾಗ ಇಟ್ಕೊಳ್ಳೋದು, ಆ ಥರ ಒಂದು ಸಿಸ್ಟಮನ್ನು ಏನಾರ ವೆಬ್ಸೈಟ್ ಇದ್ದರೆ ಹೇಳಿ ಬ್ರೋ ಅಂತೇಳಿ ಕೇಳಿದರು. ಅವ್ರಿಗಾಗಿ ನಾನು ಗೌರ್ಮೆಂಟ್ ವೆಬ್ಸೈಟ್ನ ತೊಗೊಂಬಂದನು. ಇದು ಆಲ್ರೆಡಿ ಕೆಲವೊಂದಿಷ್ಟು ಜನ ಯೂಸ್ ಮಾಡ್ತಾರೆ. ಈ ಒಂದು ವೆಬ್ಸೈಟ್ನಾಗ ಆಲ್ರೆಡಿ ವರ್ಕ್ ಮಾಡಿ ಈ ಒಂದು ಅಪ್ಲೈ ಅನ್ನೋದು ಮಾಡಿರ್ತಾರಲ್ಲ, ಅವ್ರಿಗೆ ಆಲ್ರೆಡಿ ಇದು ಯೂಸ್ ಆಗೈತಿ ಈಗ. ಸೊ ಫ್ರೆಂಡ್ಸ್, ಅವರು ಈ ಡೈಲಿ ರೂಟೀನ್ ಒಳಗೆ ಅವರ ಒಂದು ಪರ್ಸ್ನ್ಯಾಗ ಆಗಿರ್ಬೋದು ಅದನ್ನು ಇಟ್ಕೊಂಡು ಅಡ್ಡಾಡ್ತಿರ್ತಾರೆ. ನೀವು ನೋಡಿರ್ಬೋದು, ಅದು ನೋಡಿರ್ಲಿಕ್ಕಿಲ್ಲ. ಈಗ ವಿಷಯಕ್ಕೆ ಬರೋನು, ಯಾವ ಥರ ಅದನ್ನು ಯೂಸ್ ಮಾಡೋದು ಅಂತೇಳಿ. ನಾ ಡಿಸ್ಕ್ರಿಪ್ಷನಾಗ ಇಟ್ಟಿರೋಂಥ ಲಿಂಕನ್ನ ನೀವು ಕ್ಲಿಕ್ ಮಾಡ್ಕೊಂಡು ಓಪನ್ ಮಾಡಿರಿ. ಆ ಒಂದು ವೆಬ್ಸೈಟ್ ಹೆಸರು ಬಂದುಬಿಟ್ಟು ಉದಯ ಅಂತೇಳಿ. ಅದನ್ನು ನೀವು ಗೂಗಲ್ದಾಗ ಹೋಗ್ಬಿಟ್ಟು ಸರ್ಚ್ ಮಾಡ್ತಂದ್ರೆ ಸರ್ಚ್ ಮಾಡ್ಕೋಬೋದು ಡೈರೆಕ್ಟಾಗಿ. ಇಲ್ಲ ಡಿಸ್ಕ್ರಿಪ್ಷನಾಗಿರೋ ಲಿಂಕ್ನ ನಾವು ಕ್ಲಿಕ್ ಮಾಡ್ತೀವಿ, ಎಲ್ಲಿ ಸುಮ್ಮ ತ್ರಾಸ ಅಂತೇಳಿ ಬಂದಾದ್ರೆ ಆರಾಮಾಗಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ನೋಡ್ಬೋದು udai ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ವೆಬ್ಸೈಟ್ ಲಿಂಕ್ನ ಸರ್ಚ್ ಮಾಡಿದ ಮೇಲೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗೈತೆ. ವೆಬ್ಸೈಟ್ ಸೊ ಫ್ರೆಂಡ್, ಈ ಒಂದು ವೆಬ್ಸೈಟ್ ಲಿಂಕ್ನ ನಾನು ಒಂದು ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಿ. ಆ ಒಂದು ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರುವಂಥ ಲಿಂಕ್ನ ನೀವು ಕ್ಲಿಕ್ ಮಾಡ್ಕೊಂಡು ಓಪನ್ ಮಾಡಿರಿ. ಓಪನ್ ಮಾಡಿದ ಮೇಲೆ ನಿಮ್ಗೆ ಈ ಥರ ಒಂದು ಪೇಜ್ ಓಪನ್ ಆಗೈತೆ, ನೋಡ್ಬೋದು. ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಅಲ್ಲಿ ಇಮೇಜ್ಗಳನ್ನ ಕೊಡ್ತಿರ್ತೀನಿ, ಅದ್ರ ಮುಖಾಂತರ ನೀವು ನೋಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಒಂದು ವೆಬ್ಸೈಟ್ ಲಿಂಕ್ ಬಂದುಬಿಟ್ಟು ಉದಯ ಅಂತೇಳಿ. ಅದರ ನೀವು ಕ್ಲಿಕ್ ಮಾಡೋಣ ನಿಮ್ಗೆ ಈ ಥರ ಒಂದು ಪೇಜ್ ಓಪನ್ ಆಗೈತಿ. ಅಲ್ಲಿ ನೀವು ಕೆಳಗೆ ಸ್ಕ್ರೋಲ್ ಮಾಡ್ಬೇಕು. ಕೆಳಗೆ ಸ್ಕ್ರೋಲ್ ಮಾಡೋಣ ಅಲ್ಲಿ ಗೆಟ್ ಆಧಾರ್ ಅಂತೇಳಿ ಕೊಟ್ಟಿರ್ತಾನೆ, ಗೆಟ್ ಆಧಾರ್ ಅಂತೇಳಿ. ಸೊ ಫ್ರೆಂಡ್ಸ್, ಇಮೇಜ್ಗಳು ನೋಡ್ಕೊರಿ, ನೋಡ್ಕೊಂಡ್ಮೇಲೆ ತ ಓಪನ್ ಮಾಡಿರಿ. ನಾನು ನಿಮಗೆ ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ಬೇಕಂತೇಳಿ ಮಾಡಿದ್ನಿ, ಆದ್ರೆ ಪ್ರಾಕ್ಟಿಕಲಾಗಿ ಮಾಡೋಕ್ಕಾಗವಲ್ದು. ಯಾಕಪ್ಪ ಅಂದ್ರೆ ನನ್ನ ಒಂದು ಸ್ಕ್ರೀನ್ ರೆಕಾರ್ಡ್ ಕರೆಕ್ಟಾಗಿ ಅದು ವರ್ಕ್ ಆಗವಲ್ದು. ಅದಕ್ಕಾಗಿ ಕೆಲವೊಂದಿಷ್ಟು ಇಮೇಜ್ಗಳನ್ನ ನಾನು ಕ್ಯಾಪ್ಚರ್ ಮಾಡಿ ನಿಮಗೆ ಇಲ್ಲೇ ತೋರಿಸ್ತಿರ್ತೀನಿ ಸ್ಕ್ರೀನ್ ಮೇಲೆ. ಇಲ್ಲಿ ನೀವು ನೋಡ್ಬೋದು ಗೆಟ್ ಆಧಾರ್ ಅಂತೇಳಿ ಕೊಟ್ಟಾನಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡೋಣ ಇಲ್ಲಿ ನೀವು ನೆಕ್ಸ್ಟ್ ಪೇಜಿಗೆ ಬರ್ರಿ. ನೆಕ್ಸ್ಟ್ ಪೇಜ್ನಾಗ ಮತ್ತೆ ಸ್ಕ್ರೋಲ್ ಡೌನ್ ಮಾಡಿರಿ. ನೀವು ಮತ್ತೆ ಕೆಳಗೆ ಸರಿಸಿ ಇಲ್ಲಿ ನೀವು ನೋಡ್ಬೋದು order Aadhaar P V C card ಅಂತೇಳಿ. ಅಂದ್ರೆ ಪಿ ವಿ ಸಿ ಕಾರ್ಡ್ನ ನಾವು ಒಂದು ಎ ಟಿ ಎಮ್ ಸೈಜ್ನಾಗ ಯಾವ ಥರ ಅದನ್ನು ಆರ್ಡರ್ ಮಾಡೋದು ಅಂತೇಳಿ ಇಲ್ಲಿ ಒಂದು ಆಪ್ಷನ್ ಕೊಟ್ಟಿರ್ತಾರಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೇಕಂದಂಗೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡೋಣ ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ನ ಕೇಳ್ತಾನೆ.
Aadhaar card ನಂಬರ ಎಂಟ್ರ್ ಮಾಡಬೇಕು. ಕೆಳಗೆ ಕೊಟ್ಟಿರುವಂಥ ಕ್ಯಾಪ್ಚರ್ನ ಅಲ್ಲಿ ನೀವು ಎಂಟ್ರ್ ಮಾಡ್ಬೇಕು. ಅದು ಹೆಂಗಿರುತ್ತೆ ಹಂಗೆ ಎಂಟ್ರ್ ಮಾಡಬೇಕು ಕ್ಯಾಪ್ಚರ್ನ. ಆ ಕ್ಯಾಪ್ಚರ್ ಎಂಟ್ರ್ ಮಾಡಿದ ಮೇಲೆ ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ನಂಬರ್ ಲಿಂಕ್ ಅದಲ್ಲಿ ಆ ಒಂದು ನಂಬರ್ಗೆ ಒ ಟಿ ಪಿ ಬರ್ತೈತೆ. ಆ ಒಂದು ಒ ಟಿ ಪಿ ಇಲ್ಲಿ ಎಂಟ್ರ್ ಮಾಡ್ಬೇಕು. ಭಾಳಷ್ಟು ಮಂದಿ ಕಮೆಂಟ್ ಮಾಡ್ತಾರೆ, ನಮ್ಮ ಒಂದು ಆಧಾರ್ ಕಾರ್ಡಿಗೆ ನಮ್ಮ ಬೇರೆ ಒಂದು ಪೇರೆಂಟ್ಸ್ದವರು ನಂಬರ್ ಲಿಂಕ್ ಐತಿ ಅಂತೇಳಿ, ನಮ್ಮ ಒಂದು ರಿಲೇಟಿವ್ದವರು ನಂಬರ್ ಲಿಂಕ್ ಐತಿ ಅಂತ ಹೇಳ್ತಿರ್ತಾರೆ. ನೀವು ತಲೆಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಕೆಳಗೆ ಇಲ್ಲಿ ನೀವು ನೋಡ್ಬೋದು, ಒಂದು ಇಮೇಜ್ ತೋರಿಸ್ತೀನಿ ನಿಮಗೆ. ಇಲ್ಲಿ ಒಂದು ಆಪ್ಷನ್ ಐತಿ. ಸೊ ಫ್ರೆಂಡ್ಸ್, ಇಲ್ಲಿ ಒಂದು ಆಪ್ಷನ್ ಐತಿ ನೋಡ್ಬೋದು. ಇಲ್ಲಿ "My number has not register" ಅಂತ ಕೊಟ್ಟಿರ್ತಾನೆ. ಇಲ್ಲಿ ಆಧಾರ್ ಕಾರ್ಡಿಗೆ ನಾನು ಒಂದು ನಂಬರ್ ಲಿಂಕ್ ಇಲ್ಲ ಅಂತ ಹೇಳಿ ಕೊಟ್ಟಿರ್ತಾನು. ಅದ್ರ ಮೇಲೆ ನೀವು ಟಿಕ್ ಮಾಡ್ಕೊಂಡು ನಿಮ್ಮ ಒಂದು ಫೋನ್ ನಂಬರ್ನ ನೀವು ಎಂಟ್ರ್ ಮಾಡ್ಕೋಬೋದು. ಏನು ಕೂಡ ತಲೆ ಕೆಡಿಸುವಂಥ ಅವಶ್ಯಕತೆ ಇಲ್ಲ. ಆ ಒಂದು ಆಪ್ಷನ್ ಅಲ್ಲಿ ಕೂಡ ಇಲ್ಲಿ ಎಂಟ್ರ್ ಮಾಡಿರ್ತಾನೆ ನಾವು. ಅದನ್ನು ನೀವು ಟಿಕ್ ಮಾಡ್ಕೋಬೇಕು. ಅದನ್ನು ಕರೆಕ್ಟಾಗಿ ಇಲ್ಲಿ ನೋಡ್ಕೋರಿ. ಅಲ್ಲಿ ಇರ್ತೈತಿ, ಕೆಳಗೆ ಪೂರ್ತಿ ಕೆಳಗೆ ಇರ್ತೈತಿ. ಆ ಒಂದು ನಂಬರ್ ಮ್ಯಾಗ ನೀವು ಕ್ಲಿಕ್ ಮಾಡ್ಕೊಂಡು ನಿಮ್ಮ ಒಂದು ನಂಬರ್ನ ಎಂಟ್ರ್ ಮಾಡಬೇಕು. ಆ ಒಂದು ನಂಬರ್ನ ಎಂಟ್ರ್ ಮಾಡಿದ ಮೇಲೆ ನೀವು ಒ ಟಿ ಪಿನ ಪಡ್ಕೊಂಡು ಒ ಟಿ ಪಿನ ಎಂಟ್ರ್ ಮಾಡ್ಬೇಕು. ಯಾವಾಗ ಆಧಾರ್ ಕಾರ್ಡಿಗೆ ನಿಮ್ಮ ನಂಬರ್ ಲಿಂಕ್ ಇರಲಿಲ್ಲಪ್ಪ ಅಂದ್ರೆ ಈ ಒಂದು ಸ್ಟೆಪ್ನ ನೀವು ಇಟ್ಕೋಬೇಕು. ಯಾವ ಒಂದು ಸ್ಟೆಪ್ ಅಂದ್ರೆ ಇಲ್ಲೊಂದು ಇಲ್ಲೊಂದು ಕೊಟ್ಟಿರ್ತಾನೆ ನೋಡ್ಬೋದು, ಇಲ್ಲಿ ಒಂದು ಸರ್ಕಲ್ ಟೈಪ್. ಆ ಒಂದು ಸರ್ಕಲ್ ಮೇಲೆ ನೀವು ಟಿಕ್ ಮಾಡ್ಕೊಂಡು ನೀವು ಕೆಳಗೆ ನಿಮ್ಮ ನಂಬರ್ನ ಎಂಟ್ರ್ ಮಾಡ್ಬೇಕು. ಎಂಟ್ರ್ ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗೈತಿ. ಇಲ್ಲಿ ನೀವು ನೋಡ್ಬೋದು. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು, ಓಕೆ ಅಂತ ಕೊಡಬೇಕು. ಓಕೆ ಅಂತ ಕೊಟ್ಟ ಮೇಲೆ ಇಲ್ಲಿ ಸರ್ಕಲ್ ಅನ್ನೋ ಒಂದು ಆಪ್ಷನ್ ಬರ್ತದೆ. ಇಲ್ಲಿ ನೋಡ್ಬೋದು, ನೆಕ್ಸ್ಟ್ ಪೇಜಿಗೆ ಬರೋದು ಅದ. ನೆಕ್ಸ್ಟ್ ಪೇಜಿಗೆ ಬಂದ ಮೇಲೆ ಇಲ್ಲಿ ನೀವು ಕೆಳಗೆ ಒಂದು ಟಿಕ್ ಮಾಡ್ಕೋಬೇಕು. ಆ ಒಂದು ಟಿಕ್ ಮಾಡ್ಕೊಂಡು ನೆಕ್ಸ್ಟ್ ಕೊಡ್ಬೇಕು. ನೆಕ್ಸ್ಟ್ ಕೊಟ್ಟ ಮೇಲೆ ಇಲ್ಲಿ ನೀವು ಒಂದು pay T M, Google pay, PhonePe ಅಂತೇಳಿ ಕೆಲವೊಂದಿಷ್ಟು ಆಪ್ಷನ್ಗಳು ಕೊಡ್ತಾನೆ. ಪೇ ಮಾಡುವಂಥ ಒಂದು ಸಿಸ್ಟಮಲ್ಲಿ ಕೇಳ್ತಾನೆ, ಚೂಸ್ ಮಾಡಕ್ಕೆ ಕೇಳ್ತಾನೆ. ನೀವು ಇಲ್ಲಿ ಚೂಸ್ ಮಾಡ್ಕೊಂಡು ನೀವು ಆರಾಮಾಗಿ ಪೇ ಮಾಡಬೇಕು. ಅಮೌಂಟ್ ಎಷ್ಟಪ್ಪ ಅಂದ್ರೆ ಐವತ್ತು ರೂಪಾಯಿ ಪೇ ಮಾಡಬೇಕು. ಯಾಕಪ್ಪ ಅಂದ್ರೆ ಈ ಒಂದು ಚಾರ್ಜ್ ಬಂದುಬಿಟ್ಟು ಐವತ್ತು ರೂಪಾಯಿ ಕೇಳ್ತಾನೆ. ಐವತ್ತು ರೂಪಾಯಿ ನೀವು ಇಲ್ಲಿ ಪೇ ಮಾಡಿದ ಮೇಲೆ, ಸೊ ಫ್ರೆಂಡ್ಸ್, ಈ ಐವತ್ತು ರೂಪಾಯಿ ನೀವು ಪೇ ಮಾಡಿದ ಮೇಲೆ ನೀವು ಒಂದು ಪೋಸ್ಟ್ ಆಫೀಸ್ ಮುಖಾಂತರ ನೀವು ಆರಾಮಾಗಿ ಈ ಒಂದು ಪ್ಯಾನ್ ಕಾರ್ಡ್ನ ನೀವು ಎ ಟಿ ಎಮ್ ಸೈಜ್ನಾಗ ಇರುವಂಥ ಪ್ಯಾನ್ ಕಾರ್ಡ್ನ ಏನು ನೀವು ಅಪ್ಲೈ ಮಾಡಿರ್ತಿರಲ್ಲ, ಆರಾಮಾಗಿ ಪಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಥರ ನೀವು ಈ ಒಂದು ಪ್ರೊಸೀಜರ್ಗಳನ್ನ ಫಾಲೋ ಮಾಡಿ ಆರಾಮಾಗಿ ನೀವು ಆಧಾರ್ ಕಾರ್ಡ್ನ ಎ ಟಿ ಎಮ್ ಸೈಜಿನಾಗ, ಪಿ ವಿ ಸಿ ಸೈಜಿನಾಗ ಪಡ್ಕೋಬೋದು. ಸೊ ಫ್ರೆಂಡ್ಸ್, ಇದನ್ನ ನೀವು ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ. ಈ ಒಂದು ವಿಡಿಯೋ ಹೆಂಗೆ ಅನಿಸ್ತೈತೆ ಹೇಳಿ ಕೆಳಗೆ ಕಮೆಂಟ್ ಮಾಡಿರಿ. ವಿಡಿಯೋ ಏನಾರು ಇಷ್ಟ ಆತು ವಿಡಿಯೋ ಏನಾರು ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಆಗೋಣ. ಅಲ್ಲಿವರೆಗೂ ಟಾಟಾ.